ಬದುಕಿಗಾಗಿ ಬದುಕಬೇಡಿ, ಕನಸಿಗಾಗಿ ಬದುಕಿ. ಎಷ್ಟೇ ಸಾರಿ ಸೋತರೂ ಪ್ರಯತ್ನ ಮಾತ್ರ ಯಾವತ್ತೂ ಬಿಡಬೇಡಿ. ಬೇರೆಯವರ ಯಶಸ್ಸನ್ನು ನೋಡಿ ಊರ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಪಾಡಿಗೆ ನೀವು ಶ್ರಮಪಡಿ, ಒಂದು ದಿನ ನೀವು ಯಶಸ್ವಿಯಾಗ್ತೀರಿ. ಯಾವತ್ತೂ ಯಾವುದೇ ಕಾರಣಕ್ಕೂ ದೇವರಿಗಾಗಲಿ ಇನ್ನಿತರರಿಗಾಗಲಿ ನಿಮ್ಮ ಕಷ್ಟಕ್ಕೆ ಇವರೇ ಕಾರಣ ಅಂತ ದೂಷಿಸಬೇಡಿ. ಯಾಕಂದರೆ ನಿಮ್ಮ ಕಷ್ಟ, ನಿಮ್ಮ ನೋವು, ನಿಮ್ಮ ವಿಫಲತೆಗೆ ನಿಮ್ಮ ಆತುರದ ಯೋಚನೆ ಇಲ್ಲದ ನಿರ್ಧಾರಗಳೇ ಕಾರಣ ಆಗುತ್ತವೆ. ಅದಕ್ಕೆ ಯಾರನ್ನು ದೂಷಿಸಬೇಡಿ. ನಿಮ್ಮ ತಪ್ಪುಗಳನ್ನು ನೀವೇ ಸರಿಪಡಿಸಿಕೊಳ್ಳಿ. ಆವಾಗ ನಿಮ್ಮ ಜೀವನ ಬದಲಾಗುತ್ತೆ ಒಳ್ಳೆ ರೀತಿಯಲ್ಲಿ. ಯಾರಾದರೂ ನಿಮ್ಮನ್ನು ತುಂಬ ಹೊಗಳುತ್ತಿದ್ದಾರೆ ಅಂದರೆ ಅರ್ಥ ಮಾಡಿಕೊಳ್ಳಿ, ನಿಮ್ಮಿಂದ ಅವರಿಗೆ ಏನೋ ಕೆಲಸ ಆಗಬೇಕಾಗಿದೆ ಅಂತ ಅರ್ಥ. ಜೀವನದಲ್ಲಿ ಯಾರಿಗಾದರೂ ಸಹಾಯ ಮಾಡೋದಾದರೆ ನಿಮ್ಮನ್ನು ನೀವು ಮರೆತು ಸಹಾಯ ಮಾಡಿ. ಯಾಕಂದರೆ ನಾನೇ ಇವರಿಗೆ ಸಹಾಯ ಮಾಡ್ತಾ ಇದ್ದೀನಿ ಅನ್ನುವ ಭಾವ ನಿಮ್ಮೊಳಗೆ ಸೃಷ್ಟಿಯಾದರೆ ಸ್ವಾರ್ಥ, ಅಹಂ ನಿಮ್ಮೊಳಗೆ ಹುಟ್ಟಿಕೊಂಡಿದೆ ಅಂತ ಅರ್ಥ. ಸ್ವಾರ್ಥನ ಸೋಲಿಸಬೇಕು ಅಂದರೆ ನೀವು ಮಾಡುವ ಸಹಾಯದಲ್ಲಿ ಆತ್ಮತೃಪ್ತಿ ಇರಲಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.